ಹಲೋ ಎವ್ರಿವಾನ್, ಎಲ್ಲರೂ ಹೇಗಿದ್ರ? ಎಲ್ಲರೂ ಸೂಪರ್ ಡೂಪರ್ ಆಗಿದ್ರ ಅಂದ್ಕೊಳ್ತಾ ಈ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನು ಆಫೀಸಿಂದ ಹೊರಟೆ, ಆಫೀಸ್ ಲಿಫ್ಟ್ನಲ್ಲಿದ್ದೀನಿ ಇದು. ಸೊ ಇವತ್ತು ಶಾಪಿಂಗ್ ಹೋಗ್ತಾ ಇದ್ದೀವಿ, ಅದಕ್ಕೆ ಆಫೀಸಿಂದ ಡೈರೆಕ್ಟಾಗಿ ಹೊರಟ್ಬಿಡೋಣ, ಲೇಟ್ ಆಗುತ್ತೆ ಅಂತ ಹೇಳಿ ಆಫೀಸಿಂದನೇ ಡೈರೆಕ್ಟಾಗಿ ಹೊರಟ್ವಿ. ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀವಿ ಶಾಪಿಂಗ್ ಇವತ್ತು. ವರ್ಷನೂ ಬಂದಿದ್ಲು, because ನನಗೆ ಮಮ್ಮಿಗೆ ವರ್ಷಂಗೆ ಸ್ಯಾರಿ ತೊಗೋಬೇಕಿತ್ತು. ಸೊ ಮೂರು ಜನ ಪಾಪುನ ಎತ್ಕೊಂಡು ಹೊರಟ್ವಿ ಚಿಕ್ಕಪೇಟೆಗೆ. ಚಿಕ್ಕಪೇಟೆಗೆ ಹೋಗ್ಬೇಕಂದ್ರೆ ಸಖತ್ತು ಏನೋ ಯೋಚನೆ ಮಾಡಬೇಕು, ತುಂಬ ಬ್ಯುಸಿ ಜಾಗ, ಹೋಗೋದಾ ಬೇಡವಾ ಅಂದ್ಕೊಂಡು ಹೊರಟ್ವಿ. ಸೊ ಯಾವ ಥರ ಸ್ಯಾರಿ ಸಿಕ್ಕತ್ತೆ ನೋಡೋಣ ಬನ್ನಿ. ಎರಡು ಎರಡು ಸ್ಯಾರಿ ಬೇಕು ಮೂರು ಜನಕ್ಕೂ, ನೈಟ್ ಪೂಜೆಗೆ ಆ್ಯಂಡ್ ಬೆಳಗ್ಗೆ ಮಾರ್ನಿಂಗ್ ಪೂಜೆಗೆ. ನೋಡೋಣ ಬನ್ನಿ ಯಾವ ಥರ ಆಗುತ್ತೆ ಶಾಪಿಂಗ್ ಅಂತ. ಲೈಟ್ಸ್ ಲೈಟ್ಸ್ ಅಂತ ತೋರಿಸ್ತಾ ಇದ್ದಾಳೆ. ಫುಲ್ ಬಿಸಿಲು, ಕ್ರೌಡ್ ಓಕೆ ಅಂತ ಹೇಳ್ಬೋದು. Let's see how it goes. ಸ್ಯಾರೀಸ್ಗೆ ಚಿಕ್ಕಪೇಟೆನಲ್ಲಿ ಇದೆ ಎಂಟ್ರೆನ್ಸ್, ಎಲ್ಲ ಸಿಲ್ಕ್ ಸ್ಯಾರೀಸ್ಗೆ. ಅಕ್ಕ ಅಕ್ಕ ಅಕ್ಕ, ಅಯ್ಯೋ ಹೆದರಿಸ್ತಾ ಇದ್ದಾರೆ. ಬೇಗ ಮೀನಾಕ್ಷಿ ಎಲ್ಲಿದೆ? ಯಪ್ಪ ಅಕ್ಕ ಮೇಡಮ್ ಅನ್ಕೊಂಡು ಬಿಡ್ತಾನೆ ಇಲ್ಲ, ಎಳ್ದು ಕರ್ಕೊಂಡು ಹೋಗೋದ್ ಬಾಕಿ ಅಂಗಡಿ ಒಳಕ್ಕೆ. ಅಲ್ವೇ ಎಲಿಫೆಂಟ್ ಹಂಗ್ ಮಾಡುತ್ತೈತೆ ಹಾಕ್ಬಿಟ್ಟಿದ್ದಾರೆ. ಸುದರ್ಶನ್ಗೆ ಹೋಗ್ತಾ ಇದೀವಿ. ಯೂಶುವಲಿ ಮಲ್ಲೇಶ್ವರಂ ಸುದರ್ಶನ್ಗೆ ಹೋಗೋದು, ಚಿಕ್ಕಪೇಟೆನೂ ನಮ್ಗೆ ವರ್ಕೌಟ್ ಆಗ್ತಾ ಇಲ್ಲ ಯಾಕೋ, ಸುದರ್ಶನ್ಗೆ ಹೋಗ್ಬಿಡೋಣ ಅಂತ. ಸೊ ಎಷ್ಟು ಜನ ಇದಾರೆ ನೋಡಿಲ್ಲು. ಗೊಂಬೆ ಅವಳ ಬಟ್ಟೆ ಅವಳಿಗೆ ಬೇಕಾ, ನಿನಗ್ ಬೇಕಾ ಆ ಥರ? ಹೌದಾ? ಓ ಟೂ ಹಂಡ್ರೆಡಿಂದನೂ ಇದೆ, ಒಂದೂವರೆ ಲಕ್ಷದವರೆಗೂ ಇದೆ ನೋಡಿ. ಸೊ ಸುದರ್ಶನ್ಗೆ ಬಂದರೆ ಅದೊಂದು ಅಡ್ವಾಂಟೇಜ್, ಯಾವ ರೇಟಿಂದ ಬೇಕಾದರೂ ಸ್ಯಾರಿ ಸಿಕ್ಕತ್ತೆ. Let's see. ಆಗಿರೋ ಸ್ಯಾರಿ ನೋಡ್ತಾ ಇದ್ದೀವಿ. ನಾನು ನನ್ನ ತಂಗಿ ಒಂದೇ ಥರ ಬೇರೆ ಬೇರೆ ಕಲರ್ ಹಾಕೋಣ ಅಂತ. ನಿಂಗೆ ಪೂಜೆಗೆ ಈ ಥರ ಸಾಫ್ಟಾಗಿ ಚೆಕ್ಸಲ್ಲಿ ನೋಡ್ತಾ ಇದ್ದೀವಿ. ಈ ಥರ ಒಂದಿದೆ. ಒಳ್ಳೆ ಕಲರ್ ತೆಗ್ಸು.
ನಿನ್ನ ಹತ್ರ ನಾನು ಮೊನ್ನೆ ಹಾಕಿದ್ನಲ್ಲ ಅದೇ ಕಲರ್ ಅದು.
ಹಾಂ ತೆಗ್ಸು.
ಆಂಟಿ ಇಲ್ಲ ಕೊಟ್ಟವ್ರು ನೋಡು.
ಇದು ಅದರಲ್ಲೇ ಲೈಟು. ಹಾಂ ಇಲ್ಲ ವರ್ಷ ಡಾರ್ಕ್ ಇದೆ.
ನನ್ನ ಸೇಮು ಇದು ಬೇಕಂತೆ ಅವಳಿಗೆ.
ಸೊ ಇಷ್ಟು ಕಲರ್ ಕೊಟ್ಟಿದ್ದಾರೆ ಈ ಥರ ಚೆಕ್ಸ್ನಲ್ಲಿ, ನೋಡ್ತಾ ಇದ್ದೀವಿ. ಹ್ಞೂ ನೋಡಿ ಡಾರ್ಕ್ ಇದೆ.
ಇಲ್ಲ ಸ್ಮೂತ್ ಇದೆ ಆ್ಯಕ್ಚುಲಿ.
ಅದೇ ಇಮ್ಯಾಜಿನ್ ಮಾಡ್ಕೊಳ್ಳಿ, ಇದೇ ಥರ ಒಂದೇ ಥರ ಕಲರ್ ಚೇಂಜ್ ಹಾಕೊತಾ ಇದೀವಿ ನಾನು ನನ್ನ ತಂಗಿ. ಪಾಪಗೆ ಎರಡು ಮಿಕ್ಸ್ ಮಾಡೋದು ನೋಡ್ಬಿಡ್ಬೇಕು.
ತಿರ್ಗ್ಸ ಅಮ್ಮನ ಕಡೆ.
ಸೊ ಹೇಗೆ ಕಾಣಿಸ್ತಾ ಇರ್ತೀವಿ ನಾನು ನನ್ನ ತಂಗಿ ಅಂತ ನೋಡೋದಕ್ಕೆ ವೇಟ್ ಮಾಡಿ ಗೃಹ ಪ್ರವೇಶದವರೆಗೂ.
ಇವಾಗ ಏನ್ ಏನು ಸೇಲ್ ಇದೆ? ಬೆಳಗ್ಗೆ
ಸುದರ್ಶನ್ ಎಲ್ಲ ಸೆಟ್ ಆಗೋದು ನೋಡಮ್ಮ ನಮಗೆ. ಅಲ್ಲಿಂದ ಇಷ್ಟು ದೂರ ಬಂದು ಸುದರ್ಶನ್
ಅಮ್ಮ ಅದು ಅಲ್ಲಿನ ಸುದರ್ಶನ್ ಹಾಕಿಸ್ಕೊಂಬ, ಆಮೇಲೆ ದುಡ್ಡು ಪೇ ಮಾಡೋಣ.
ಕಲೆಕ್ಷನ್ ಅಲ್ಲಿ ತುಂಬಾ ಜನ ಬಂದು ಎಲ್ಲ ಎತ್ಕೊಂಡು ಹೋಗ್ಬಿಟ್ಟಿರ್ತಾರೆ.
ಹ್ಮ್, ಹತ್ರ ಬೇರೆ.
ಬಟ್ ಹಂಗಿದ್ರು ನಮ್ಗೆ ಅಲ್ಲೂ ಸಿಕ್ಬಿಡುತ್ತೆ. ನಾನು ಮಮ್ಮಿ ವರಮಹಾಲಕ್ಷ್ಮಿಗೆ ಐದು ನಿಮಿಷ ಶಾಪಿಂಗು.
ಮೊಸರನ್ನ ತಿನ್ನಲ್ವಾ ನೀನು?
ಇಲ್ಲಿ ಹೀಗಿದ್ದೀವಿ ನಾವು ಮೂರು ಜನ ಶಾಪಿಂಗ್ ಔಟ್ಫಿಟ್ಸ್. ನಮ್ದು ಬಜೆಟ್ ಕಮ್ಮಿ, ಕಮ್ಮಿ ಬೆಲೆದು ಇಷ್ಟ ಆಗಲ್ಲ. ಸೊ ನೋಡೋಣ ಏನು ಸಿಗುತ್ತೆ. ಏನು ಫ್ಲೋರ್ನಲ್ಲಿ, ಅದು ಇದು ಕೆಳಗಡೆ ಫ್ಲೋರಲ್ಲಿ ಇದ್ದಿದ್ದೆಲ್ಲ ಫಾರ್ಟಿ ತೌಸಂಡ್ ಟು ಒಂದು ಕಾಲು ಒಂದೂವರೆ ಲಕ್ಷದ್ದು. ಈಗ ಇಲ್ಲೊಂದು eight thousand five thousand range sarees ಬಂದಿದ್ದೀವಿ. Let's see two five six five to eight six five to eight ಎಲ್ಲ ಇಲ್ಲಿದೆ. ನಾನೇ ಬಂದ್ಬಿಟ್ಟಿದ್ದೀನಿ ಮ್ಯಾಮ್. ಇತ್ತಾಗಿರಿ, ನನಗೆ ಯಾಕೋ ಈ ಕಲರ್ಸೇ ಎಲ್ಲ ಕಡೆ ಕಾಣಿಸ್ತಾ ಇದೆ ಕಣ. ಇದು ಲೈಟ್ ಗ್ರೀನ್ ಲೈಟ್ ಬ್ಲೂ ಥರ. ಇಲ್ಲಿ ಲೈಟಿಂಗ್ ಗೊತ್ತಾಗ್ತಾ ಇಲ್ಲ.
ಅದು ಉಟ್ರೆ ಚೆನ್ನಾಗಿ.
ಸೊ ಈ ಸ್ಯಾರೀಸ್ ಎಲ್ಲ ಟೆನ್ ತೌಸಂಡ್. ಯಾಕೋ ಹುಟ್ಟ ಮೇಲೆ ಡೇ ಟೈಮ್ಗೆ ಫೋಟೋಸಲ್ಲಿ ಏನಿದ್ದು ಯಾವುದೋ ಸಾವಿರ ರೂಪಾಯಿ ಸೀರೆ ಅನ್ನೋ ಥರ ಅನ್ಸ್ಬಿಡುತ್ತಾ ಅಂತ. ಮೇ ಬಿ ರಿಸೆಪ್ಷನ್ಗೆ ಚೆನ್ನಾಗಿರುತ್ತೆ ವಿತ್ ಆಲ್ that lighting. ನೀನು ಡೇ ಲೈಟ್ ಇಮ್ಯಾಜಿನ್ ಮಾಡು ಡೇ ಟೈಮಲ್ಲಿ. ನನ್ನ ಅಮ್ಮ ಬಂಗಾರಿ, ನಂದು ಮಮ್ಮ, ನನ್ನ ತಂಗಿ ನಂದು ಅಮ್ಮ ಅಂತ ಅಲ್ಲಿ ಮಮ್ಮಿ ತಪ್ಕೊಂಡು ಅವಳು ನನ್ನ ತಪ್ಕೋತದೆ. ಕಮ್ ಬಂಗಾರಿ, ಹಾಗೆ ಹಾಗೆ ಮಮ್ಮ, ಹಾಗೆ ಹಾಗೆ ಮಮ್ಮ. ಹ್ಮ್ ಅಮ್ಮಮ್ಮ ತಪ್ಕೊಂತ ಬಾ, ಕಮ್ let's go.
ಏ ಬಂದು ಹೋಯ್ತೇನೋ ಅಲ್ಲೇ.
Redefined ಅಂತೆ. ನಮಗೆ ಗೊತ್ತೇ ಇಲ್ಲ ಇಲ್ಲಿ ಇಷ್ಟು ಒಳ್ಳೆ ರೆಸ್ಟೋರೆಂಟ್ ಇದೆ ಅಂತ. Good no, good job Sudharshan silks.
Seventh floor, seventh floor.
ಬಹುಶಃ ಒಂದು ಒಳ್ಳೆ ಫೋಟೋ ತೆಕ್ಕೋಬೋದು. Look up. Sudarshan ಅಲ್ಲಿ ಇಷ್ಟು ಮೇಲೆ ಇಷ್ಟು ಒಳ್ಳೆ ರೂಫ್ ಟಾಪ್ ಅಲ್ಲಿ ರೆಸ್ಟೋರೆಂಟ್ ಇದೆ ಅಂತಾನೆ ಗೊತ್ತಿಲ್ಲ. ಸೊ ಇಲ್ಲಿ ಏನಾದ್ರು ತಿನ್ನೋಣ. ಅವಳೇ ತಿನ್ಬೇಕಂತೆ. ಖುಷಿ ನೋಡು, ಖುಷಿ ಮಮ್ಮಿ. My expressions queen.
ಏನ್ ತಗೊಂಡ್ರಿ ನೀವು ತಿನ್ನಕ್ಕೆ? ಸ್ಯಾಂಡ್ವಿಚ್ ಮತ್ತೆ ಮಂಚೂರಿ.
ಕಳ್ಳ. ಅವಳಿಗೆ ಕೊಟ್ಬಿಟ್ಟಿರೋದಕ್ಕೆ ಅವಳು ಖುಷಿ ಆಗ್ತಿರೋದು box. Chicken mushroom manchurian and paneer grill sandwich. ತಿನ್ನು ಬಂಗಾರಿ ಬ್ರೆಡ್ಡು.
ಬ್ರೆಡ್ ತರ್ತೀನಿ. ಮತ್ತು ಒಳಗಡೆ ಬ್ರೆಡ್ ಒಳಗಡೆ
ತುಂಬಾ ಚೆನ್ನಾಗಿದೆ. It's really very nice. ವರ್ಷ ಯಾವತ್ತೂ ತಿಂದಿಲ್ಲ ಅಂತ ಇದ್ದಾಳೆ. ಸ್ಯಾಂಡ್ವಿಚ್ ಯೂಶಲಿ ನಾನು ಆಫೀಸಲ್ಲಿ ಬಿಟ್ಟರೆ ಇನ್ನೆಲ್ಲೂ ತಿನ್ನಲ್ಲ. It's really nice. ಒಂದು ಲೇಯರ್ ಆಫ್ ಪನ್ನೀರ್ ಹೇಗೆ ಮಾಡಿದ್ದಾರೆ ಅಂತಲೇ ಗೊತ್ತಾಗ್ತಿಲ್ಲ. They made the paneer ಅನ್ಸುತ್ತೆ. ಈ ಕಡೆ ಚಿಕ್ಕಿ ಹತ್ರ, ಆ ಕಡೆ ಅಮ್ಮಮ್ಮ ಹತ್ರ, ಮಮ್ಮಿ ಅಂತೂ ಅವಳಿಗೆ ಎಲ್ಲಿ ಬಂದರೂ ಊಟ ಪ್ಯಾಕ್ ಮಾಡೋದು, ತಿನ್ಸ್ತಾನೆ ಇರೋದೇ ಕೆಲಸ.
ಅದ್ ಬೇಕಾ?
ತಿನ್ಬೇಕು ಬಂಗಾರು ಅಂತ ನೋಡೋದು. ಬಟ್ಟೆ ಎಲ್ಲ ಹಿಂಗೆ ಸ್ಪ್ರೆಡ್ ಮಾಡಿ ಮಧ್ಯದಲ್ಲಿ ಹಂಗೆ.
ಹೆಂಗಮ್ಮ ನೋಡೋದು? ಹ್ಮ್ ಬಾ.
ಅದು ಟೈಮ್ ಆಗುತ್ತೆ ನೋಡಿ.
ಬಾಯ್. ಅಲ್ಲಿ ನೈಟಿಗೆ ಎರಡು ಸ್ಯಾರಿ ತೋರಿಸಿದ್ನಲ್ಲ, ಅದಷ್ಟೇ ಆಗಿತ್ತು ಫೈನಲೈಸ್. ಆ್ಯಂಡ್ ಚೆನ್ನಾಗಿರೋ ಮಂಚೂರಿ ಸ್ಯಾಂಡ್ವಿಚ್ ತಿನ್ಕೊಂಡು ಹೊರಟ್ವಿ. ಅವಳಿಗೂ ನಗು ಬಂದ್ಬಿಡ್ತು. ಈ ಕಡೆ ಬೆಡ್ಡಿಂದ ಇಳಿಯೋ ಥರ ಇಳಿಯೋಕ್ಕಾಗಲ್ಲ ನೀನು. ಗಿಫ್ಟ್ ಕೊಡೋದಕ್ಕೆ ಸ್ವಲ್ಪ ಸೀರೆಗಳು ತಗೊಳ್ತಾ ಇದ್ದಾರೆ. ಬಿಲ್ ಮಾಡಿಸಿ ಇಲ್ಲಿ ಕಲೆಕ್ಟ್ ಮಾಡ್ಕೊಳ್ಬೇಕು.
ವಾವ್,
ಅವಳು ಖುಷಿ.
ಎತ್ಕೊಳ್ಳ, ಸುಸ್ತಾಯ್ತು.
ಸೊ ಶಾಪಿಂಗ್ ಡನ್.
ಟೈಮ್ ಆಯ್ತು, ನಡೀರಿ ಬೇಗ ಬೇಗ.
ಮಧು ಏನೇ ಇವಳು ಹಿಂಗಾಡ್ತಾಳೆ?
ಬಿಟ್ಬಿಟ್ಟು ಬಾ, ನಡ್ಕೊಂಡ್ ಬರ್ಲಿ. ಬಾ ಬಂಗಾರಿ,
ಕೊಡ್, ನಾನು ಎತ್ಕೋತೀನಿ.
ನಿನ್ನೆ ಒಬ್ರು ಎತ್ಕೋಬೇಕು. ವೆಡ್ಡಿಂಗ್ ರಿಸೆಪ್ಷನ್ ಡ್ರೆಸ್ ಇಲ್ಲೇ ತಗೊಂಡಿದ್ದು ಕೋಸ್ಕಿ. ಸಾಯಿ ಸಿಲ್ಕ್ಸ್,
ಕಾಂಬಿನೇಷನ್ ಎಷ್ಟದು? ರಾಯಲ್ ಬ್ಲೂ ನನಗೆ
ಸಾಯಿ ಸಿಲ್ಕ್ಸ್ ಅಲ್ಲಿ ಇದೀವಿ.
ಎಲ್ಲ ಈ ಥರ ಡಿಸೆಂಟ್ ಆಗಿ ಚೆನ್ನಾಗಿದೆ.
ನನಗೆ ಸ್ವಲ್ಪ ಚೆನ್ನಾಗಿರೋ ತೋರಿಸು, ನಾನು ಪೂಜೆ ಕೂತ್ಕೊಳ್ಳೋದು.
ಸೊ ಇದೊಂದು ಇಷ್ಟ ಆಗಿದೆ. This is like with gold and ಒಳ್ಳೆ ಪರ್ಪಲ್ ಕಲರ್
ಆ್ಯಕ್ಚುಲಿ ರಿಫ್ಲೆಕ್ಟ್ ಆದ್ರೆ ಇದು ಫೇಸ್ಗೆ
ಅಲ್ಲ, ಫೇರ್ ಆಗಿ. ಬಾ ಬೇಗ.
ಹದಿಮೂರು ಅಂತಾರೆ.
ಅಲ್ಲ, ಮಾತಾಡ್ಬಿಟ್ಟು ತಗೊಳ್ಳೋಣ ಮೂರು ಸೀರೆ.
ಗುಮ್ಮ ಗುಮ್ಮ ಬಂತು, ಗುಮ್ಮ ಬಂತು, ಗುಮ್ಮ ಬಂತು.
ಬೈ ಬೈ, ತಿನ್ನು ತಿಂತೀಯಾ?
ಅಮ್ಮ ಸಾಕಮ್ಮ.
ಸೊ ಇವಾಗೆಲ್ಲ ಪ್ಯೂರ್ silk sarees ನೋಡ್ತಾ ಇದ್ದೀವಿ, ಆ ಥರ ಬಾಕ್ಸ್ ಪೀಸಸ್.
ಇದು ಹೆಂಗ್ ಗೊತ್ತಾಗುತ್ತೆ ಪ್ಯೂರ್ ಸಿಲ್ಕ್ ಅಂತ? ನಮ್ಗೆ ಗೊತ್ತಾಗಲ್ವಲ್ಲ.
ಹಾಂ, ಎಲ್ಲ ಹೇಳ್ಕೊಡ್ತೀನಿ, ತಲೆ ಕೆಡಿಸ್ಕೊಬೇಡಿ. ಗೋಲ್ಡ್ ಅಂಗಡಿಲಿ ಸ್ಯಾರೀಸ್ ಅಂಗಡಿ ಎಲ್ಲ ನಾವೇ ಹೇಳ್ಕೊಡ್ಬೇಕು ನಿಮಗೆ.
ನನಗೆ ಫುಲ್ ಗೋಲ್ಡ್ ಸ್ಯಾರಿ ಒಂದು ಬೇಕು ಅಂತ ಆಸೆ, ಬಟ್ ಅವರೆಲ್ಲ ಉಡ್ಸೋ ಫೋಟೋದಲ್ಲಿ ಬೇರೆ ಥರ ಕಾಣುತ್ತಾ?
ಅದು ಹುಟ್ಟದ ನೀನು ಉಡ್ಸ್ ನೋಡ್, ಉಡ್ಸ್ತಾರ,
this is like gold ಹಾಕೊಂಡಂಗಿದ್ಯಾ ಅಂತ.
ನೀನು ಉಡ್ಸ್ ತೋರಿಸ್ತಾರೆ ನೋಡು.
ಸ್ವಲ್ಪ ಬೇಕಾ?
ಓಶು
ಅಲ್ಲೊಂದು ಅದೇ ಅಲ್ಲಿ ನೋಡಿದ್ವಲ್ಲ ಲ್ಯಾವೆಂಡರ್.
ಎಲ್ಲ ಹದಿಮೂರು ಹದಿನಾಲ್ಕು ಸಾವಿರ ರೂಪಾಯಿ ಪಾಪ ಎಲ್ಲರೂ ಅಲ್ಲೂ ತೋರಿಸಿರೋರು.
ಕ್ಯಾಮ್ರಾ ಜಸ್ಟಿಸ್ ಮಾಡ್ತಾ ಇಲ್ಲ.
ಏನಕ್ಕೆ ಕಚಡ ನಗು ನಾನು ತೋರಿಸ್ತಿರೋದು
This is like that lavender.
ನೋಡ್ತಾ ಇದ್ದೀನಿ.
ಹೆಣ್ಮಕ್ಳು
ಕೈ ಬಿಡು. ಹ್ಞೂ.
ಹೆಣ್ಣು ಅವ್ರು ಹೇಳೋದು ಹಂಗೆ ಇವಾಗ.
ಹೆಣ್ಮಕ್ಳು ಮಹಾಲಕ್ಷ್ಮಿ ಇದ್ದಂಗಿದ್ದಾರೆ. ಮುತ್ತನಂತ ನಮ್ಮ ಹೆಣ್ಮಕ್ಳು ಇರ್ಬೇಕಲ್ಲ.
ಸರಿ,
ಅಮ್ಮನ ಮನೆ ಗೃಹ ಪ್ರವೇಶದಲ್ಲಿ.
ಚೆನ್ನಾಗಿದ್ಯಾ? Is it nice?
ಅದು ಚೆನ್ನಾಗಿಲ್ವಂತೆ ನೋಡೆ.
ಬೇಡವಾಯ್ತು,
ಅದು ಕೇಳು.
ಬೇಡವಂತೆ.
ಬೇಡವಾ ಇದು ಮೊನ್ನ ಅದು?
ಆ ಸೀರೆ ಬೇಡವಪ್ಪ, ಬೇಡವಾ ಸೀರೆ?
ಹೇಗೆ ನಮ್ಮಮ್ಮ ಅಲ್ಲಿ ಹೋದ್ವಿ, ಎಲ್ಲ ಸ್ಯಾರಿ ನೋಡ್ತಾ ಇದ್ವಿ. ಪ್ಯೂರ್ silk sarees ತೋರಿಸಿ ಅಂತ ಅಂದ್ಬಿಟ್ಟು ಎಲ್ಲ ಸೀರೆ ನೋಡ್ಬಿಟ್ಟು ತುಂಬಾ ಜಾಸ್ತಿ ರೇಟ್ ಹೇಳ್ತಾ ಇದ್ದೀರಾ ಅಂತ ಬೇಡ ಅಂದ್ವಿ. ಅದ್ ಸ್ಯಾರಿ ಮೇಲೆ twenty four and half thousand ಅಂತ ಇದೆ.
ಬಿಸ್ಕೆಟ್ ಎಲ್ಲಿದೆ?
They are ready to reduce it to thirteen thousand. ಅವ್ರು ಸಿಕ್ಸ್ಟೀನ್ ಬಂದ್ರು, ಆಮೇಲೆ ತರ್ಟೀನ್ ಅಂದ್ಬಿಟ್ಟು ನಾವು ಕೆಳಗೆ ಇಳ್ಕೊಂಡ್ ಬಂದ್ಬಿಟ್ವಿ. ಹ್ಞೂ ಸರಿ ತರ್ಟೀನ್ಗೂ ಕೊಡ್ತೀವಿ ಅಂತ ಇದ್ದಾರೆ. ಸೊ ನಮ್ಮಮ್ಮ ಸೀರೆ ಅಷ್ಟು ಬರ್ತಾ ಇಲ್ಲ ಅನ್ಸುತ್ತೆ, ಹಂಗಾರೆ ಎಷ್ಟು ಕೇಳಿದ್ರು ಅಷ್ಟಕ್ಕೆ ಬರ್ತಾರೆ, ಏನೋ ಮೋಸ ಇದೆ ಬೇಡ, ಗೋಯಿಂಗ್ ಬ್ಯಾಕ್. ಬಟ್ ಸ್ವಲ್ಪ ಸೀರೆಗಳು ತೊಗೊಂಡ್ವಿ, ಲೈಕ್ ಹಿಂದಿನ ದಿನಕ್ಕೆ ಸಿಕ್ಕಿದೆ. ಕ್ಯಾಬ್ ಬುಕ್ ಮಾಡೀನಿ, ವೇಟಿಂಗ್. ಮನೆಗೆ ವಾಪಸ್ ಬಂದ್ವಿ. ಫಸ್ಟ್ ಕ್ರೈಯಿಂದ ಸ್ವಲ್ಪ ಬಟ್ಟೆಗಳು ಆರ್ಡರ್ ಮಾಡಿದ್ದೆ, ಪಾಪುಗದೆಲ್ಲ ಬಂದಿತ್ತು. ಸೊ ನೋಡ್ತಾ ಇದ್ದೆ. The day of shopping at Sudarshan Malleshwaram. ಬಿದೋಗ್ತೀರಾ
ಜಾಸ್ತಿ ಆಯ್ತಾರೆ.
ಅಂದ ಮಖಾನ ತಿಂತಾ ಇದ್ದೀರಾ? ಹ್ಮ್ have reached here Malleshwaram Sudarshan. ಎಲ್ಲ ರಿನೋವೇಟ್ ಮಾಡಿದ್ದಾರೆ. It looks good no. And week day ಬಂದಿರೋದ್ರಿಂದ ಖಾಲಿ ಇದೆ.
ರೇಷ್ಮೆನೆ ಕೊಡಿ.
ನಾವು five to ten thousand section ಬಂದಿದ್ದೀವಿ ಈಗ. ಥರ್ಡ್ ಫ್ಲೋರಲ್ಲಿದ್ದೀವಿ ಸುದರ್ಶನ್. ಓ ಯಾರದ್ದು ಅಲ್ಲಿ ಲೈಟಲ್ಲಿ ಎದುರುಗ್ ಚೆನ್ನಾಗಿದೆ, ಫೋನಲ್ಲಿ ಡಲ್ ಕಾಣಿಸ್ತಾ ಇದೆ. ಅದು ಓಕೆ, ಅದು ಚೆನ್ನಾಗಿ ಕಾಣಿಸ್ತಾ ಇದೆ ಕ್ಯಾಮ್ರಾಗೆ. ಏನು go go it's okay, go have fun, bye. ಇಲ್ಲಿ ಸುದರ್ಶನಲ್ಲೇ ಆಗ್ಬೇಕು ನಮಗೆ ಅಂತ ಇದೆ ಅನ್ಸುತ್ತೆ. ಅದು ಮಲ್ಲೇಶ್ವರಂ ಸುದರ್ಶನಲ್ಲೇ. ಚಿಕ್ಕಪೇಟೆಗೆ ಹೋದ್ರು ನಮ್ಗೆ ಇಷ್ಟ ಆಗಿಲ್ಲ.
ಮದುವೆ, ಇಬ್ರು ಮಕ್ಕಳು.
ಎಲ್ ಯಾವುದೇ ಹಬ್ಬ ಎಲ್ಲ ಇಲ್ಲ ಆಂಟಿ. ಸೊ ಈ ಮೂರು ಹಾಂ ಎಲ್ಲಿ ಹೋದ್ರೂ ಸಿಗಲ್ಲ. ಈ ಮೂರು ಫೈನಲೈಸ್ ಆಗಿದೆ. Cut this is green, this is mustard yellow ಥರ, ಇದು ಆರೆಂಜ್.
ಒಂದು ತುಂಬ.
ಹೇಗಿದೆ ಅಂಗಿಗೆ ಇವಾಗ ಸ್ಯಾರಿ ಉಡಿಸ್ತಾ ಇದ್ದಾರೆ. ಪಾ ಸಿಂಗಲ್ ಪೀಟ್ರೇ ಚೆನ್ನಾಗಿ ಕಾಣಿಸ್ತಾ ಇದೆ ಕಣೆ.
ಗೋಲ್ಡೇ ಬಂತಿದೆ ಆ್ಯಕ್ಚುಲಿ, ಗೋಲ್ಡ್ ಥರ ಕಾಣಿಸ್ತಾ ಇದೆ, ಮಸ್ಟರ್ಡ್ ಗೋಲ್ಡ್ ಥರ. ಪ್ರಿಟಿ.
ನನ್ನ ಹತ್ರ ಎಲ್ಲೋ ಇರಲಿಲ್ಲ, ಬ್ಲೂ ಇರಲಿಲ್ಲ, ಎರಡರಲ್ಲಿ ಯಾವ್ದಾರು.
ಹಾಂ, ಇವಾಗ ನನ್ನ ಹತ್ರ ಎಲ್ಲೋ ಇದ್ರು no, it's not the same yellow, this is different. ಹಾಂ, ನಂದು ಎಲ್ಲೋ, this is mustard ಕಣೆ. ನೋಡಿ ಹೆಂಗೆ ನೋಡ್ತಾರೆ, ಬಗ್ಗಿ ಬಗ್ಗಿ ನೋಡ್ತಾರೆ.
ಪಿಂಕು ಸ್ವಲ್ಪ ಹೈಲೈಟ್ ಅಲ್ಲಿ.
ಹಾಂ, ಪಿಂಕೆ.
ಏನು ಮಾಡೋಕ್ಕಾಗಲ್ಲ, ಎಲ್ಲೊಂದು ಪಿಂಕ್ ಬ್ಲೌಸ್ ಇನ್ನೇನು.
ಅಯ್ಯೋ, ಒಬ್ರು ಒಂದ್ಸತಿ ಯಾರೋ ಅಂದಿದ್ರು ಪಿಂಕ್ ಇಲ್ಲದೆ ರೇಷ್ಮೆ ಸೀರೆ ಮಾಡಲ್ಲ ಅನ್ನೋ ಥರ.
ಅದೇ ಸೀರೆ, ಎಲ್ಲ ಸೀರೆಗೂ ಅದೇ ಹೈಲೈಟ್.
ಪಿಂಕ್ ಬಂದೇ ಬರುತ್ತೆ ಬ್ಲೌಸು. ಸಖತ್ತಾಗಿದೆ ವರ್ಷ. ಆ ಪಿಂಕ್ ಮುಖಕ್ಕೆ, ಆ ಗೋಲ್ಡ್ ಪಿಂಕ್ ಮುಖಕ್ಕೆ ಬೀಳ್ತಾ ಇದೆ ನೋಡು.
ಹಾಂ, ಬೆಳ್ಳ ಕಾಣ್ತಾ ಇದೆ. ನಂಗೆ ತುಂಬ ಇಷ್ಟ.
ನೈಸ್. ಈ ಸ್ಯಾರಿ ಫುಲ್ ಈ ಥರ ಬಂದಿರೋದು ಹಾಕೇ ಇಲ್ಲ ಅಲ್ಲ?
ಇಲ್ಲ, ನಿನ್ನ ಹತ್ರನೂ ಈ ಕಾಂಬಿನೇಷನ್ ಇಲ್ಲ ಬಿಡು.
I was looking for orange.
ನಂದು ಸುಜ್ಜಿದು ಆರೆಂಜೇ ಅಲ್ವಾ, ಅದಕ್ಕೆ ನಾನು ಆ್ಯಕ್ಚುಲಿ ನಂಗೆ ಆರೆಂಜ್ ವಿತ್ ಗ್ರೀನು ಇಷ್ಟ ಆಯಿತು, ದೊಡ್ಡ ಬಾರ್ಡ್ರು.
ಹಾಂ,
ಬಟ್ ಆ ಗ್ರೀನ್ ಚೆನ್ನಾಗಿ ಕಾಣ್ತಾ ಇಲ್ಲ.
ಗ್ರೀನ್ಗೂ ಆರೆಂಜ್ಗೂ ಸಂಬಂಧ ಇಲ್ಲದೆ ಥರ.
ಹ್ಞೂ
ತಗೊಳ್ಳ ಆಂಟಿ, ಸಾಕು.
ಆ್ಯಕ್ಚುಲಿ ಈ ಕಲರ್ ಬ್ಲೌಸು ಇಲ್ಲ.
ಇಷ್ಟೇ ಐಡಿಯಾ ಬಂದಿದೆ, ಹಂಗೆ ಹಾಕು. ಆ ಬ್ಲೌಸ್ ಇಲ್ಲ ನನ್ನ ಹತ್ರ.
ಬ್ಲೌಸ್ ಇಲ್ಲ ನಿನ್ನ ಹತ್ರ.
ಇನ್ನು ಬ್ಲೌಸ್ಗೂ ವರ್ಕೇ ಮಾಡ್ಸಂಗಿಲ್ಲ ನಾನು. ಸಿ
ಹ್ಞೂ
ಬಿಟ್ಬಿಡಿ, ಕೈ ಬಿಟ್ಬಿಟ್ಟು ಫ್ರೀಯಾಗಿ.
ಹ್ಞೂ ಏನಮ್ಮ ಅದು?
ಅಲ್ಲಿ ನೋಡು, ಪಾಪ ಮಾತಾಡ್ಸು ಮಿರರಲ್ಲಿ ಬಂಗಾರಿ. ಅಡ್ಡೋ, I love you. Coffee coupon free ಕೊಟ್ಟಿದ್ರು, ಕಾಫಿ ಕುಡಿತಾ ಇದ್ದೀವಿ ಈಗ.
ಜ್ಯೂಸ್ ಕುಡಿತೀಯಾ?
ಸೊ ಪಾಪುಗಿದು ಮಖಾನ ಬಟರಲ್ಲಿ ಫ್ರೈ ಮಾಡ್ಕೊಂಡು ತೊಗೊಂಡು ಬಂದಿದ್ದೆ.
ಒಂದೊಂಚೂರು ಒಂದೊಂಚೂರು ತಿನ್ನು, ಅಷ್ಟೆಲ್ಲ
ಒಂದು ಫುಲ್ ಬಾಯಲ್ಲಿ ಹಾಕೊಂಡಿರೋದು ನೋಡಿ. ಇಸ್ಕೊಂಡಾಯ್ತು, ಹೊರಟ್ವಿ. ಐಸ್ ಕ್ರೀಮ್ ತಿಂತಾ ಇದ್ದೀರಾ? Yummy yummy. Is it nice ಕಂದಮ್ಮ? Is it nice? ಚೆನ್ನಾಗಿದ್ಯಾ? ತಿನ್ನು, ಬಿದ್ದೋಗುತ್ತೆ. ಅದು ತೆಗಿಬೇಕಾ? ಸೊ ಉಪ್ಸಾರು ಮುದ್ದೆ ತಿನ್ಬೇಕನ್ಸಿತ್ತು. ಈಟಿಂಗ್ ಉಪ್ಸಾರು ಆ್ಯಂಡ್ ಮುದ್ದೆ. ನಾನು ಖಾರ ಹಾಕ್ಕೊಳ್ಳಲ್ಲ, ಸೊ ತಿಂತಾ ಇದ್ದೀನಿ. Yummy yummy. So ರಾಹುಲ್ಗೆ ಯೂಶುವಲ್ ಶಾಪಿಂಗ್ ಮಾಡೋದಕ್ಕೆ ಬನಾನಾ ಕ್ಲಬ್ ಬಂದಿದ್ವಿ. ಶಾಪಿಂಗ್ ಆಗಿದೆ.